ನಮಸ್ತೆ friends, welcome back to our channel. ಪ್ರತಿದಿನ ಹಾಲಿನಲ್ಲಿ ಇದನ್ನು ಹಾಕಿ ನೀವು ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿ ಇರುವ ಸುಸ್ತು, ಆಯಾಸ, ಹಾಗೆಯೇ ಇದ್ರ ಜೊತೆಗೆ ಸೊಂಟ ನೋವು, ಬೆನ್ನು ನೋವು, ಕೀಲುಗಳ ನೋವು, ಇಷ್ಟೆಲ್ಲ ಸಮಸ್ಯೆಗಳಿಂದ ನೀವು ದೂರ ಹಾಕ್ತೀರಾ. ಹಾಲಿನಲ್ಲಿ ಸೋಂಪು ಹಾಕಿ ಕುದಿಸಿ ಕುಡಿಯುವುದರಿಂದ ಆ ಮ್ಯಾಜಿಕ್ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಮೊಣಕಾಲು ನೋವಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ, ಈ ಸಮಸ್ಯೆಗಳಿಂದನೂ ನೀವು ಸಹ ದೂರ ಆಗ್ತೀರಾ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಲೋಟ ಹಾಲನ್ನು ನೀವು ಕುಡಿದು ಮ್ಯಾಜಿಕ್ ನೋಡಿ ನಿಮ್ಮಲ್ಲಿ ಆಗುವ ಬದಲಾವಣೆಗಳನ್ನು ನೀವೇ ಕಾಣ್ತೀರಾ. ಸೊ ಹಾಗಿದ್ರೆ ಈ ಹೋಮ್ ರೆಮಿಡಿನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೊಡೋ ಒಂದು ಲೈಕು ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಸಹಾಯಕಾರಿ ಆಗುತ್ತೆ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಕಾಲು ಲೀಟ್ರಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಹಾಲು ಕಾದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಸೋಂಪು ಕಾಳುಗಳನ್ನು ಸೇರಿಸ್ಕೊಳ್ಳಿ. ಸೋಂಪು ಕಾಳು ಊಟ ಆದಮೇಲೆ ಎಲ್ಲರೂ ತಿಂತಾ ಇರ್ತಾರೆ, ಯಾಕಂದರೆ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಿರಬೇಕು ಅಂತ ಹೇಳಿ ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಈ ರೀತಿ ತಿಂದರೂ ಸಹ ತುಂಬ ಒಳ್ಳೆಯದು. ಅದೇ ಹಾಲಿಗೆ ಹಾಕಿ ನೀವು ಕುದಿಸಿ ಕುಡಿಯೋದ್ರಿಂದ ಹಲವಾರು ಆರೋಗ್ಯ ಪ್ರಯೋಜನಗಳು ನಮಗೆ ಸಿಗುತ್ತೆ. ನಂತರ ನಮಗೆ ಬೇಕಾಗಿರುವಂಥ ಪದಾರ್ಥ ಬಂದು ಹಸಿ ಶುಂಠಿ. ಒಂದು ಇಂಚಷ್ಟು ಹಸಿ ಶುಂಠಿಯನ್ನು ತೆಗೆದುಕೊಂಡಿದ್ದೀನಿ. ಈ ಶುಂಠಿಯನ್ನು ನೀವು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಇದನ್ನು ಒಂದು ಕುಟಾಣಿಗೆ ಹಾಕಿ ಜಜ್ಜಿ ಈ ಹಾಲಿಗೆ ಸೇರಿಸ್ಕೋಬೇಕು. ಹಾಲಿಗೆ ಒಂದು ಸ್ಪೂನಷ್ಟು ಸೋಂಪು ಕಾಳುಗಳನ್ನು ಹಾಕಿದ್ದೀನಿ. ನಂತರ ಈ ಶುಂಠಿಯನ್ನು ನಾನು ಜಜ್ಜಿ ಇದಕ್ಕೇನೆ ಸೇರಿಸ್ಕೊಳ್ತಾ ಇದ್ದೀನಿ. ಸೋಂಪು ಹಾಲಲ್ಲಿ ಹಾಕಿ ಕುದಿಸಿ ನಾವು ಕುಡಿಯೋದ್ರಿಂದ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟ ಹಲವಾರು ಸಮಸ್ಯೆಗಳಿಂದ ನಾವು ದೂರ ಆಗ್ತೀವಿ. ಅಜೀರ್ಣ, ಗ್ಯಾಸ್ಟ್ರಿಕ್, ಮಲಬದ್ಧತೆ ಇಷ್ಟೆಲ್ಲ ಸಮಸ್ಯೆಗಳಿಂದ ನಾವು ದೂರ ಆಗ್ತೀವಿ. ಹಾಗೆಯೇ ಸೋಂಪಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳು ಹೆಚ್ಚಾಗಿ ಇದೆ. ಡಯಾಬಿಟಿಸ್ ಕಂಟ್ರೋಲ್ ಮಾಡುತ್ತೆ. Vitamin C, calcium, magnesium, potassium, iron ಇಷ್ಟೆಲ್ಲ ಹೇರಳವಾಗಿ ದೊರೆಯುತ್ತೆ. ಹಾಲಿಗೆ ಹಾಕಿ ಚೆನ್ನಾಗಿ ಕುದಿಸೋದ್ರಿಂದ ಅದರಲ್ಲಿರುವ ಎಲ್ಲ ಗುಣಗಳೆಲ್ಲ ಹಾಲಿಗೆ ಇಳಿದಿರುತ್ತೆ. ಹಾಗಾಗಿ ನಾವು ಸೋಂಪು ಹಾಲನ್ನು ಕುಡಿಯೋದ್ರಿಂದ ನಮ್ಮ ಒಂದು ದೇಹದಲ್ಲಿ ಇರುವ ಎಲ್ಲ ನೋವುಗಳಿಂದ ನಾವು ಉಪಶಮನವನ್ನು ಕಾಣ್ತೀವಿ. ಈಗ ಸ್ಟೌವ್ ಮಧ್ಯಮ ಹುರಿಯಲ್ಲಿಟ್ಕೊಂಡು ನೀವು ಒಂದು ಆರರಿಂದ ಎಂಟು ನಿಮಿಷಗಳ ಕಾಲ ಈ ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಯಾವುದೇ ರೀತಿ ಸಕ್ಕರೆ ಆಗಲಿ ಬೆಲ್ಲವಾಗಲಿ ಇದಕ್ಕೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಈಗ ಸ್ಟೌವ್ ಆಫ್ ಮಾಡಿಕೊಂಡು ಇದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಲೋಟಕ್ಕೆ ಶೋಧಿಸ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಸಕ್ಕರೆ ಬೆಲ್ಲ ಹಾಕ್ದಿರಾ ಹಾಗೆ ಕುಡಿಲಿಕ್ಕೆ ಆಗಲ್ಲ ಅನ್ನೋರು ಒಂದು ಸ್ವಲ್ಪ ಜೇನುತುಪ್ಪವನ್ನು ಸೇರಿಸ್ಕೋಬೋದು, ಅಥವಾ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಸಹ ಹಾಕ್ಕೋಬೋದು. ಕಲ್ಲು ಸಕ್ಕರೆಯನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಶುಗರ್ ಪೇಷೆಂಟ್ಗಳಾದರೆ ಜೇನುತುಪ್ಪನೂ ಬೇಡ, ಕಲ್ಲು ಸಕ್ಕರೆನೂ ಬೇಡ, ನೀವು ಹಾಗೆ ಕುಡಿಬೋದು. ರಾತ್ರಿ ಮಲಗುವ ಮುನ್ನ ಈ ರೀತಿ ಒಂದು ಲೋಟ ಹಾಲನ್ನು ನೀವು ಕುಡಿದು ಮ್ಯಾಜಿಕ್ ನೋಡಿ. ಇದ್ರ ಜೊತೆಗೆ ನಮಗೆ ಒಳ್ಳೆ ನಿದ್ದೆ ಸಹ ಬರುತ್ತೆ. ಯಾಕಂದರೆ ಮಲಗುವ ಮುನ್ನ ಈ ರೀತಿ ಬಿಸಿ ಹಾಲು ಕುಡಿಯೋದ್ರಿಂದ ಒಳ್ಳೆ ನಿದ್ರೆನೂ ಬರುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಇರುವ ಎಲ್ಲ ನೋವುಗಳಿಂದ ನಾವು ಉಪಶಮನವನ್ನು ಕಾಣ್ತೀವಿ. ಉಗುರು ಬೆಚ್ಚಗೆ ಇಷ್ಟ ಇರೋರು ಉಗುರು ಬೆಚ್ಚಗೆ ಕುಡೀರಿ, ಅಥವಾ ಬಿಸಿ ಬಿಸಿಯಾಗಿ ಕುಡಿತೀವಿ ಅನ್ನೋರು ಬಿಸಿ ಬಿಸಿಯಾಗೂ ಕುಡೀರಿ. ಆಗ ನಿಮ್ಮಲ್ಲಿ ಇರುವ ಎಲ್ಲ ನೋವುಗಳು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ, ಯಾವುದೇ ಡೌಟ್ ಇಲ್ಲ. ನ್ಯಾಚುರಲ್ ಹೋಮ್ ರೆಮಿಡಿ ಇದು. ಫ್ರೆಂಡ್ಸ್, ಈ ಒಂದು ಹೋಮ್ ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ, ಲೈಕ್ ಕೊಡೋದು ಸಹ ಮರಿಬೇಡಿ. ನಿಮ್ಮ ಲೈಕಿಂದ ಮತ್ತಷ್ಟು ಹಲವಾರು ವಿಡಿಯೋಗಳನ್ನು ನಾನು ನಿಮಗೆ ತೋರಿಸ್ತೇನೆ. Thanks for watching.